ನೋವಿದೆ, ಎಷ್ಟೇ ವರ್ಷದಿಂದ ನೋವಿರ್ಲಿ ಸರ್, ಬಾಡಿ ಪೇನ್ಸ್ ಆಯಿಲ್ ಇದು. ಸೊಂಟದ ನೋವಿದ್ದವರಿಗೆ, ಮಂಡಿ ನೋವಿದ್ದವರಿಗೆ, ಈಗ ನೋಡಿ ಸರ್, ಈ ತರವಾಗಿ ಬಾಡಿ ಪೇನ್ಸ್ ಇದ್ದವರಿಗೆ ಆಯುರ್ವೇದಿಕ್ಕು ಕೇರಳ ಸಂಜೀವನ ತೈಲ ಸ್ವಲ್ಪ ತಗೋ. ಈ ಔಷಧಿ ತಗೊಂಡು ಏನ್ ಮಾಡ್ಬೇಕಂದ್ರೆ ಜೆಂಡು ಬಾಮ್ ತರ ಸ್ವಲ್ಪ ಇಲ್ಲಿ ಸ್ವಲ್ಪ ಅಲ್ಲಿ ಈ ತರ ಹಚ್ಚಿಬಿಟ್ರೆ ಹೋಗಲ್ಲ. ಈ ತರ ತಗೊಂಡು ಹಿಂಗ್ ಹಚ್ಚಿ, ನೋವು ಎಲ್ಲ ಐತೋ ಅಲ್ಲಿ ಹಚ್ಕೋ. ಹಚ್ಚಿಬಿಟ್ಟು ಏನ್ ಮಾಡಿ, ರಾತ್ರಿ ಹಚ್ಚಿಬಿಡು. ಬೆಳಗ್ಗೆ ಎದ್ದು ಬಿಟ್ಟು ಬಿಸಿ ನೀರು ಹಾಕಬೇಕು. ಬಿಸಿ ನೀರು ಸ್ವಲ್ಪ. ಈಗ ನೋಡಿ, ಈ ತರವಾಗಿ ಹಚ್ಚಿದ್ನಲ್ಲ, ಈಗ ನೋಡಿ, ಕೀಲು ನೋವಿರ್ಲಿ, ಸೊಂಟದ ನೋವಿರ್ಲಿ, ಉಳುಕಿರೋ ನೋವಾಗ್ಲಿ, ಬಿದ್ದಿರೋ ನೋವಾಗ್ಲಿ, ಏಟಾಗಿದ್ದ ನೋವಾಗ್ಲಿ, ಈಗ ನಿಮ್ಮ ವಾಯು ನೀರು, ಕೆಟ್ಟ ನೀರು, ಗಲೀಜು ನೀರು ಮಾತ್ರ ಬರಬೇಕು. ಹೌದು ಸರ್, ಇದು ಗಿಡಮೂಲಿಕೆ ಮೆಡಿಸಿನ್ ರೀ, ಪಥ್ಯವಿಲ್ಲ. ಮಕ್ಕಳು, ದೊಡ್ಡವರು, ಚಿಕ್ಕವರು, ವಯಸ್ಸಾಗಿದ್ದವರು ಯಾರು ಬೇಕಾದ್ರೆ ಹಚ್ಕೊಳ್ಳಿ. ಈಗ ಈ ತರ ಹಚ್ಚಿದ ಮೇಲೆ ಒಂದು ಗಂಟೆ ಎರಡು ಗಂಟೆ ಉಜ್ಜಬೇಡಿ, ಒಂದು ನಿಮಿಷ ಎರಡು ನಿಮಿಷ ಸಾಕು. ಇಲ್ಲಿ ನೋಡಿ, ಈ ತರ ಸ್ವಲ್ಪ ಹಿಂಗ್ ಉಜ್ಜಿಬಿಟ್ಟು, ಹಾ ಮೆಲ್ಲಿಗೆ ಹಚ್ತಾ ಇದೀನಿ. ಈ ತರ ಉಜ್ಜಿಬಿಟ್ಟು ಬೆಳಗ್ಗೆ ಬಿಸಿ ಬಿಸಿ ನೀರು ಹಾಕು. ಮೂರೇ ದಿನದಲ್ಲಿ ನಿಮಗೆ ನೋವು ಇರಬಾರ್ದು, ಉಳುಕಿರ್ಲಿ ಬಿದ್ದಿರ್ಲಿ, ಐದು ವರ್ಷ ಹತ್ತು ವರ್ಷ ನೋವಿರ್ಲಿ ಪರವಾಗಿಲ್ಲ, ಬನ್ನಿ. ಆಯುರ್ವೇದಿಕ್ಕೂ ನಾಟು ಮೆಡಿಸಿನ್ ಸಂಜೀವನ ತೈಲ ಇದು. ಬಾಡಿ ಪೇನ್ಸ್ ಆಯಿಲ್. ಕೈ ನೋವಿದ್ದವರಿಗೆ, ಕಾಲು ನೋವಿದ್ದವರಿಗೆ, ಸೊಂಟ ನೋವಿದ್ದವರಿಗೆ ಇವ ಇಷ್ಟು ಸಾಕು. ಈ ಪ್ರಕಾರ ಹಚ್ಚಿಕೊಂಡು ಬಾಸ್ ಬೆಳಗ್ಗೆ ಬಿಸಿನೀರು ಹಾಕ್ಬೇಡಿ, ಕ್ಲಿಯರ್ ಆಗುತ್ತೆ, ತೊಂದರೆ ಇಲ್ಲ. ಲೇಡೀಸು, ಜೆಂಟ್ಸು, ಮಕ್ಕಳು ಯಾರನ್ನು ಹಚ್ಕೋಬಹುದು.
ಎಲ್ಲ ಫುಲ್ ಹಿಡ್ಕೊಳ್ಳಿ, ಎಲ್ಲ ಹಿಡ್ಕೊಂಡ್ಬಿಟ್ಟು ಲಾಸ್ಟಲ್ಲಿ ಕಾರ್ಡ್ ಇದೆಯಲ್ಲ ಲಿಮಿಟೇಷನ್
ಮಂಡಿ ನೋವಿದೆಯಾ, ಸೊಂಟ ನೋವಿದೆಯಾ, ಉಳುಕಿರೋ ನೋವಾಗ್ಲಿ, ಬಿದ್ದು ಬಿಟ್ಟಿದ್ದ ನೋವಾಗ್ಲಿ, ಏಟಾಗಿದ್ದಾಗ್ಲಿ, ಹತ್ತು ವರ್ಷ ನೋವಿತ್ತು ಹಚ್ಕೋ. ನಂಬರ್ ಒನ್ ಅಡ್ರೆಸ್ ಚೆನ್ನಾಗ ಮಾಡಿ, ಮತ್ತೆ ಬೇಕಾ ತರ್ಸ್ಕೋಬಹುದು, ಪಥ್ಯವಿಲ್ಲ ಸರ್. ಕೈ, ಕಾಲು, ಸೊಂಟ, ಮಂಡಿ ಉಳುಕಿರ್ಲಿ, ಬಿದ್ದಿರ್ಲಿ, ತಲೆ ನೋವಾಗ್ಲಿ ಕೂಡ ಒಳ್ಳೇದೆ, ತೊಂದ್ರೆ ಏನಿಲ್ಲ.
ಇಂಗ್ಲೀಷ್
ಈಗ ಯಾರಿಗನ ಬೇಕಿದ್ದವ್ರು ಬನ್ನಿ. ಈಗ ನಮಗೂ ಕೂಡ ಟೈಮ್ ಆಯ್ತು, ಈಗ ಲಂಚ್ ಟೈಮ್ಗೆ ಹೋಗ್ತೀರಿ. ಈಗ ಬೇಕಿದ್ದವ್ರು ಕೇಳಿ.
ಇಲ್ಲ, ಅದು
ನೀವು ಐನೂರು ಸಾವಿರ ಖರ್ಚು ಮಾಡಿ ವೇಸ್ಟ್ ಆಗೋದಲ್ಲ, ನೂರು ಇನ್ನೂರು ಅಂದ್ರೆ ದೊಡ್ಡದಲ್ಲ.
ಅದು ಫಸ್ಟ್ ಇಟ್ಟಿದ್ದೀರ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ
ಹಚ್ಚಿ ನೋಡ್ಬೇಕು. ಬಾಡಿ ಪೇನ್ಸ್ಗೂ ಹಿಂಗೆ ಮೇಲೆ ಮಾಡಿ, ಇಲ್ಲಿ ಒಳಗಡೆ ಹೋಗ್ಬಿಟ್ರೆ ಸ್ವಲ್ಪ ಉರಿ ಉರಿ ಆಗ್ತದೆ.
ಇಂಗ್ಲೀಷಲ್ಲಿ ಇಟ್ಕೊಳ್ಳಿ.
ಹಾ, ಅದಕ್ಕೆ ನೋಡಿ ಸರ್, ಹಚ್ಚೋದು ಔಷಧಿ, ಕೊಡೋದು ಇನ್ನೊಂದು ಔಷಧಿ ಅಲ್ಲ. ನಮ್ಮ ಅಣ್ಣ ಅಲ್ಲ, ನಮ್ಮ ತಮ್ಮ ಅಲ್ಲ, ನಮ್ಮ ಫ್ರೆಂಡ್ ಅಲ್ಲ, ನಮ್ಮ ದೋಸ್ತ ಅಲ್ಲ. ನಮ್ದು ಹೈದರಾಬಾದು, ನಿಮ್ದು ಯಾವರನ್ನ? ಬೆಂಗಳೂರು. ಈಗ ನೋಡಿ, ಕೇಳಿ ನೋಡಿ, ಒಂದ್ ಹತ್ತು ನಿಮಿಷ ಆಗದ ಮೇಲೆ ಹೆಂಗಿದೆ ಬ್ರದರ್ ಅಂತ ಕೇಳಿದ್ರೆ ಅವರೇ ಹೇಳ್ತಾರೆ ನಿಮಗೆ, ಹೌದು ಸರ್, ಇದು ನಾಟಿ ಔಷಧಿ, ಸೈಡ್ ಎಫೆಕ್ಟ್ ರಿಯಾಕ್ಷನ್ ಆಗಲ್ಲ, ಹೆಚ್ಚು ಕಡಿಮೆ ಆಗಲ್ಲ, ಬಾಡಿ ಪೇನ್ಸ್ಗೂ ನಂಬರ್ ಒನ್ ಗುಣ. ಸಾಕು, ಇಷ್ಟೇ. ಹಚ್ಚಿಕೊಂಡು ಬೆಳಗ್ಗೆ ಬಿಸಿ ಬಿಸಿ ನೀರು ಹಾಕಿ ನಿಮ್ಮ ನೋವನ್ನು ಎಲ್ಲ ಆಗ್ತದೆ, ತೊಂದರೆ ಇಲ್ಲ ಸರ್. ಬನ್ನಿ, ಹಿಂಗಾಯ್ತು, ನಾವೀಗ ಕ್ಲೋಸ್ ಮಾಡ್ತೀವಿ ಪ್ರಚಾರ.
ಅಲ್ಲಿ ಪುಡಿ ಅಲ್ಲಿ ಪುಡಿ ಪುಡಿ ಅಲ್ಲಿ ಪುಡಿಗೆ
ಬೇಕಿದ್ದವರು ಬನ್ನಿ. ಅಯ್ಯ, ಈಗ ಇಲ್ಲಿ ಈಗ
ಅಯ್ಯೋ
ಹಲ್ಲು ಹುಳ ಇರ್ಲಿ, ಉಳ್ಕಲ್ಲಿರ್ಲಿ, ಹಲ್ಲು ಒಳಗೆ ಕರೆ ಬರ್ಲಿ, ಬಾಯಲ್ಲಿ ಸ್ಮೆಲ್ಲು ಬರ್ಲಿ, ಹಲ್ಲು ನೋವಿರ್ಲಿ, ಸ್ವಲ್ಪ ಪೌಡರ್ ಕೈ ಒಳಗೆ ಹಾಕೊಂಡು ಬೆರಳಲ್ಲಾಗ್ಲಿ ಬ್ರಷಲ್ಲಾಗ್ಲಿ ಮೂರ್ ನಾಲ್ಕು ದಿನ ಉಜ್ಜಿದ್ರೆ ಸಾಕು.
ಬೆಳ್ಳುಳ್ಳಿನ ಬ್ರಷಲ್ಲ. ಹಾಂ, ಬ್ರಷಲ್ಲಿ
ಹುಳ ಇದ್ರೆ ಸತ್ತೋಗುತ್ತೆ, ನೋವು ಕಡಿಮೆ ಆಗುತ್ತೆ. ಮೂರು ನಾಲ್ಕು ದಿನ ಉಜ್ಜಿ, ಹಲ್ಲು ಕರೆ ಇರ್ಲಿ, ಕ್ಲಿಯರ್ ಆಗುತ್ತೆ ಸರ್.
ನಿಜ.
ಹಿಂಗೆ ಯಾರಿಗಾನ ಬೇಕಾ ಸರ್? ಈಗ ಕೇಳೀಗ
ಐವತ್ತ ನೂರು ಫಿಕ್ಸೆಡ್.
ಹಂಡ್ರೆಡ್ ಇಲ್ಲ ಒಂದೇ ಸರ್. ಬನ್ನಿ, ಬೇಕಾ ಸರ್ ಹಿಂಗೆ ಯಾರಕನ ಬೇಕಾಗಿದ್ದವ್ರು ಬರ್ಬೋದು. ಬಾಡಿ ಪೇನ್ಸ್ಗೆ ಕೈ ಕಾಲು ನೋವಿದ್ರೆ, ಉಳುಕಿನ ನೋವು ಒಂದು ವರ್ಷ ಮಾಡುವ ಕೆಟ್ಟೋಗಲ್ಲ. ಈ ಮುಚ್ಚಳ ಇದೆಲ್ಲ, ಈ ಮುಚ್ಚಳ ತೆಗೆದಿಲ್ಲ ಅಂದ್ರೆ ಒಂದು ವರ್ಷ ಮಾಡುವ ಪ್ರಾಬ್ಲಮ್ ಇಲ್ಲ. ಮುಚ್ಚಳ ತೆಗೆದು ಬಿಟ್ರೆ ಒಂದೇ ತಿಂಗಳು ಪವರ್ ಇರ್ತದೆ. ಹಾ, ತೆಗೆದು ಸೈಡಿಗೆ ಮಾಡಬಾರ್ದು ಅಷ್ಟೇ. ಬನ್ನಿ ಸರ್, ಹಿಂಗೆ ಯಾರಕನ ಬೇಕಾ ಬನ್ನಿ. ಬಾಡಿ ಪೇನ್ಸ್ ಇದ್ದವರು ಕೊಡೋಣ.
ಇದು ಹೆಂಗಿದು? ಅಲ್ಲಿ ಕರೆ ಎಲ್ಲ ಹೋಗ್ಯದ?
ಹಲ್ಲು ಕರೆ ಇರಲಿ, ಬಾಯಲ್ಲಿ ವಾಸನೆ ಬರಲಿ, ಹಲ್ಲು ನೋವಿರ್ಲಿ, ಸ್ವಲ್ಪ ಪುಡಿ ಕೈ ಒಳಗೆ ಹಾಕೊಂಡು ಬೆರಳಲ್ಲಾಗ್ಲಿ ಬ್ರಷ್ ಅಲ್ಲಾಗ್ಲಿ ಮೂರು ದಿನ ನಾಲ್ಕು ದಿನ ಉಜ್ಜು. ಹುಳ ಇದ್ರೆ ಸತ್ತೋಗುತ್ತೆ, ನೋವಿದ್ರೆ ಕಡಿಮೆ ಆಗುತ್ತೆ, ಹಲ್ಲು ಕರೆ ಕ್ಲೀನ್, ಬಾಯಲ್ಲಿ ಸ್ಮೆಲ್ಲು ವಾಸನೆ ಬರಲ್ಲ. ಮೂರು ಕೆಲಸಕ್ಕೆ ಬರ್ತದೆ ನೋಡಿ.
ಇದಕ್ಕೆ
ಏನದು ಚೆನ್ನಾಗ ಮಡಗಿ ಪೋಸ್ಟ್ ತರ್ಸ್ಕೋಬೋದು ಸರ್. ಫೋನ್ ಮಾಡಿ ಪೋಸ್ಟ್ ಅಲ್ಲಿ ಕೊರಿಯರ್ ಇಂದ ಕಳಿಸ್ತೀರಿ, ತೊಂದ್ರೆ ಇಲ್ಲ.
ಅಲ್ಲ, ಇದಕ್ಕೆ ಹೆಂಗಿದಕ್ಕೆ ನೋವು ಐತಿರಲ್ಲ, ಹೆಂಗಿದು?
ಟೈಮ್ ಆಯ್ತು ನಮ್ಗೆ ಕೂಡ. ಬೇಕಿದ್ದವರು ಬನ್ನಿ, ನೋವಿದ್ದವರು, ಕೈ ಕಾಲು ನೋವಿದ್ರೆ, ಸೊಂಟ ನೋವಿದ್ರೆ, ಮಂಡಿ ನೋವಿರ್ಲಿ, ಉಳುಕಿರೋ ನೋವಾಗ್ಲಿ, ಬಿದ್ದಿರೋ ನೋವಾಗ್ಲಿ, ಐದು ವರ್ಷ ಹತ್ತು ವರ್ಷದಿಂದ ನೋವಾಯ್ತು ಕೂಡ ಬನ್ನಿ ಸರ್. ಬಾಡಿ ಪೇನ್ಸ್ ನೋವುಗಳಿಗೆ, ಕೈ ನೋವುಕ್ಕೂ, ಕಾಲು ನೋವುಕ್ಕೂ, ಸೊಂಟದ ನೋವುಕ್ಕೂ, ಮಂಡಿ ನೋವುಕ್ಕೂ, ಉಳುಕಿರೋದು, ಬಿದ್ದಿರೋದು, ಜಾಯಿಂಟ್ ನೋವು, ಬಾಡಿ ಟೋಟಲ್ ಬಾಡಿ ಒಳಗೆ ಎಂತ ಪೇನ್ ಇರಲಿ, ನಂಬರ್ ಒನ್ ಕೆಲಸ ಆಗತ್ತೆ. ಪಥ್ಯವಿಲ್ಲ ಔಷಧಿకి. ಈಗ ಪ್ರಚಾರ ಕ್ಲೋಸ್ ಬಂದ್ ಮಾಡ್ತಾ ಇದ್ದೀನಿ. ಬೇಕಾಗಿದ್ದವ್ರು ಕೇಳಿ, ಅನುಮಾನ ಇದ್ರೆ ಬೇಡ, ನಂಬಿಕಿದ್ರೆ ತಗೊಳ್ಳಿ. ನೋವುಗಳಕ್ಕೂ ನಂಬರ್ ಒನ್ ಕೆಲಸ ಇಷ್ಟೇ. ಬೆಳಗ್ಗೆ ಎದ್ದು ಸ್ವಲ್ಪ ಬಿಸಿನೀರು ಹಾಕ್ಬೇಕು. ಬಿಸಿನೀರು ತೊಂದರೆ ಬೇಗ ಕಡಿಮೆ ಆಗುತ್ತೆ. ಬಾಡಿ ಪೇನ್ಸ್ ಆಯಿಲು ನೋವು, ನೋವುಗಳಿಗೆ ಕೈ ನೋವು ಕಾಲು ನೋವಿದ್ರೆ ಈಗ ಅಲ್ಲಿ ಕೊಟ್ಟು ಬಿಡ ಅವ್ರಿಗೆ. ಹಾ ಸರ್, ಯಾರಿಗನ್ನ ಬೇಕಾ ಸರ್? ಈಗ ಬಂದ್ ಮಾಡ್ತಾ ಇದ್ದೀನಿ ಈಗ.